ಹಾಯ್, ಇವತ್ತು ನಾನು ಬೇಸನ್ ಉಂಡೆ ಮಾಡ್ತಾಯಿದ್ದೀನಿ. ಬೇಸನ್ ಉಂಡೆ ಮಾಡಲಿಕ್ಕೆ ಏನೇನು ಪದಾರ್ಥ ಬೇಕು ಅಂತ ನೋಡೋಣ ಬನ್ನಿ. 150 ಗ್ರಾಮ್ ಸಕ್ಕರೆ, 150 ಗ್ರಾಮು ಬೇಸನ್ ಅಂದರೆ ಕಡಲೆಬೇಳೆ ಹಿಟ್ಟು, ಒಂದು 100 ಗ್ರಾಮಷ್ಟು ತುಪ್ಪ, ಒಂದು ಅರ್ಧ ಬಟ್ಲಷ್ಟು ಗೋಡಂಬಿ, ಅರ್ಧ ಬಟ್ಲಷ್ಟು ಬಾದಾಮಿ, ಒಂದು ಅರ್ಧ ಬಟ್ಲು ದ್ರಾಕ್ಷಿ ಮತ್ತು ಸ್ವಲ್ಪ ಏಲಕ್ಕಿ ಪುಡಿ. ಸಕ್ಕರೆನ ಪುಡಿ ಮಾಡ್ಕೊಳ್ತಾ ಇದ್ದೀನಿ. ಸಕ್ಕರೆನ ಪುಡಿ ಮಾಡ್ಕೊಂಡಿದ್ದೀನಿ. ಸ್ಟವ್ ಆನ್ ಮಾಡಿ 100 ಗ್ರಾಮಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಏನು ಕಾಯಿಸೋದು ಅವಶ್ಯಕತೆ ಇಲ್ಲ. ಕಡಲೆ ಹಿಟ್ಟನ್ನು ಸಹಿತ ಹಾಕ್ಕೊಳ್ತಾ ಇದ್ದೀನಿ. ಹಿಟ್ಟು ತುಪ್ಪನ ಒಂದು ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಚೆನ್ನಾಗಿ ಕೈ ಆಡಿಸ್ಕೋಬೇಕು. ಅದು ಒಂದು ಫ್ಲೇಮ್ ಬರೋವರೆಗೂ, ಅಂದರೆ ಸ್ಮೆಲ್ ಬರೋವರೆಗೂ ಹುರ್ಕೋಬೇಕು. ಈ ಥರ ಕೈ ಆಡಿಸ್ತಾ ಕೈ ಆಡಿಸ್ತಾ ತುಪ್ಪ ಮತ್ತು ಕಡಲೆ ಹಿಟ್ಟು ಹುರಿತಾ ಇರುವಾಗ ಈ ಥರ ತೆಳುವಾದ ಕನ್ಸಿಸ್ಟೆನ್ಸಿಗೆ ಬರ್ತದೆ. ನಾವು ಸ್ವಲ್ಪ ಹೊಂಬಣ್ಣ ಬರೋವರೆಗೂ ಮಾಡ್ಕೋಬೇಕು. ಒಂದು 8ರಿಂದ 10 ನಿಮಿಷ ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಕಡಲೆಬೇಳೆ ಹುರಿದಿರೋ ಸ್ಮೆಲ್ ಬರಬೇಕು, ನಂತರ ಸ್ವಲ್ಪ ಹೊಂಬಣ್ಣ ಬರಬೇಕು. ಒಂದು 2 ಸ್ಪೂನಷ್ಟು ಕಡಲೆಬೇಳೆ ಹಿಟ್ಟನ್ನು ಪುನಃ ಹಾಕ್ಕೊಳ್ತಾ ಇದ್ದೀನಿ. ಅದು ತೆಳುವಾದ ಕನ್ಸಿಸ್ಟೆನ್ಸಿ ಇದೆ, ಸ್ವಲ್ಪ ಗಟ್ಟಿಗೆ ಬರಲಿಕ್ಕೋಸ್ಕರ. ಈಗ ಆಗಿದೆ. ಸೊ ಈ ಒಂದು ಹಂತದಲ್ಲಿ ನಾನು ಗೋಡಂಬಿ ಮತ್ತು ಬಾದಾಮಿ, ದ್ರಾಕ್ಷಿ ಆ ಒಂದು ಬಿಸಿಯಲ್ಲೇ ಅವು ಚೆನ್ನಾಗಿ ಫ್ರೈ ಆಗುತ್ತೆ. ಸ್ಟವ್ ಆಫ್ ಮಾಡಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಒಂದು 10 ನಿಮಿಷ ಹಾಗೆ ಬಿಡಿ ತಣಿಲಿಕ್ಕೆ. ನಂತರ ಸಕ್ಕರೆ ಪೌಡ್ರ್ ಹಾಕ್ತೀವಿ. ಈಗ ಇದು ತಣದಿದೆ, ಬೇಸನ್ ಉಂಡೆದು ತುಪ್ಪದಲ್ಲಿ ಹುರ್ಕೊಂಡಿರೋದು. ಈ ತಣದಾದಮೇಲೆ ನಾನು ಏಲಕ್ಕಿ ಪುಡಿನೂ ಸಕ್ಕರೆ ಪುಡಿ ಮೇಲೆ ಹಾಕ್ಕೊಂಡಿದ್ದೀನಿ. ಈ ಸಕ್ಕರೆ ಮತ್ತು ಏಲಕ್ಕಿ ಪುಡಿನ ಈಗ ಚೆನ್ನಾಗಿ ಕಲಿಸ್ಕೊಳ್ತೇನೆ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ಕೊಂಡ್ಮೇಲೆ ಉಂಡೆ ಕಟ್ಕೊಳ್ಬೇಕು. ಅದನ್ನು ಒಂದು ನಿಮಗೆ ಯಾವ ಆಕಾರಕ್ಕೆ ಎಷ್ಟು ಸೈಜ್ ಬೇಕೋ ಅಷ್ಟು ಸೈಜಿಗೆ ನಾವು ಈ ಥರ ಇದು ಮಾಡಿ ಉಂಡೆ ಕಟ್ಕೋಬೇಕು. ಈ ಥರ ಉಂಡೆಯನ್ನು ಮಾಡ್ಕೊಳ್ಬೇಕು. 150 ಗ್ರಾಮು ಕಡಲೆಬೇಳೆ ಹಿಟ್ಟನ್ನು ಮತ್ತು ಸಕ್ಕರೆಯನ್ನು ಬಳಸಿ ಮಾಡಿರೋದ್ರಿಂದ ಒಂದು 15ರಿಂದ 20 ಉಂಡೆ ಆಗುತ್ತೆ. ನೀವು ಸೈಜ್ ಯಾವ ಥರ ಮಾಡ್ಕೊಳ್ತೀರಿ ಅನ್ನೋದ್ರ ಮೇಲೆ ಉಂಡೆಗಳಾಗುತ್ತೆ. ಸೊ ನೀವು ಮನೆಯಲ್ಲಿ ಇದೇ ಥರ ಬೇಸನ್ ಉಂಡೆಯನ್ನು ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.